ಈ ಒಂದು ಚುನಾವಣೆಯನ್ನು ಪ್ರಮುಖ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದೆ?
ಇಡೀ ನಮ್ಮ ನೌಕರರ ಹಣವನ್ನು ಬಳಸಿಕೊಂಡು ಷೇರು ಮಾರುಕಟ್ಟೆಗೆ ಹಾಕಿ ಅಲ್ಲಿ ಜೂಜಾಡುವ ಒಂದು ಪ್ರಕ್ರಿಯೆಯನ್ನು ಮಾಡಿದ್ದಾರೆ.
ಈ ಬಾರಿ ವಿಧಾನ ಪರಿಷತ್ಗೆ ಹೋಗುವ ಅವಕಾಶವನ್ನ ಮತದಾರರು ಕೊಟ್ಟರೆ ಏನ್ ನಿರೀಕ್ಷೆ ಮಾಡಬಹುದು ಶಿಕ್ಷಕರು ನಿಮ್ಮಿಂದ?
ಎನ್ ಪಿ ಎಸ್ ರದ್ದತಿ, ಇದು ನನ್ನ ಧ್ಯೇಯ.
ಈಗ ಮಂಜುನಾಥ್ ಕುಮಾರ್ ಅವ್ರಿಗೂ ಕೂಡ ಒಂದು ರೀತಿ ಬಂಡಾಯ ಕಾಣ್ತಾ ಇದೆಯಾ ಅಂತ ನಿಮ್ಮ ಪಕ್ಷದಲ್ಲಿ?
ಅವರವರ ಇತಿಮಿತಿಗಳನ್ನು ಕಂಡುಕೊಂಡ್ರೆ ಮಾತ್ರ ಅವರು ಗುರಿ ಮುಟ್ಟಲಿಕ್ಕೆ, ರಾಜಕೀಯದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ನೈಋತ್ಯ ಶಿಕ್ಷಕರ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಶ್ರೀಯುತ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಮಾಸ್ಟರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ಈಗ ಮಗದೊಂದು ಚುನಾವಣೆ, ವಿಧಾನ ಪರಿಷತ್ ಏನು ನೈಋತ್ಯ ಶಿಕ್ಷಕರ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಿದ್ದೀರಾ. ಹೇಗಿದೆ congress ಪಕ್ಷದ ಅಭ್ಯರ್ಥಿಯಾಗಿರುವಂಥದ್ದು, ಹೇಗೆ ಅನಿಸ್ತಾ ಇದೆ?
ಎಲ್ಲ ಉತ್ತಮವಾದ ಸೂಚನೆಗಳು ಕಾಣ್ತಾ ಇದೆ. ಅನಿವಾರ್ಯವಾಗಿ ಇವತ್ತು ಶಿಕ್ಷಕರು congress ಪಕ್ಷವನ್ನು, ಆಡಳಿತ ಪಕ್ಷವನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ. ಅದರಲ್ಲೂ ಕೂಡ ಶಿಕ್ಷಕರ ಕ್ಷೇತ್ರಕ್ಕೆ ಒಬ್ಬ ಶಿಕ್ಷಕನನ್ನು ಆಯ್ಕೆ ಮಾಡಬೇಕು, ಒಬ್ಬ ಅನುಭವಿಯನ್ನು ಅನ್ನುವಂಥದ್ದು ಕೂಡ ಶಿಕ್ಷಕರ ಮನಸ್ಸಿನಲ್ಲಿ ಬೇರೂರಿದೆ. ಈ ಹಿಂದೆ ಶಿಕ್ಷಕರಲ್ಲದವರನ್ನು ಗೆಲ್ಲಿಸಿ ಯಾವುದು ಕೂಡ ಪ್ರಯೋಜನ ಆಗದೇ ಇರುವಂಥದ್ದು, ಯಾವುದೇ ಸಮಸ್ಯೆ ಬಗೆಹರಿಯದೇ ಇರುವಂಥದ್ದನ್ನು ಅನುಭವಿಸಿದ್ದಾರೆ ಶಿಕ್ಷಕರು. ಹಾಗಾಗಿ ಖಂಡಿತವಾಗಲೂ ಕೂಡ ಈ ಚುನಾವಣೆಯಲ್ಲಿ ನಾನು ಯಶಸ್ವಿ ಆಗ್ತೇನೆ. ಸಂಪೂರ್ಣ ಶಿಕ್ಷಕರು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ನನ್ನ ಪರವಾಗಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ.
ಈಗ ಚುನಾವಣೆ ಅಂತ ಬಂದಾಗ ಒಂದೊಂದು ಚುನಾವಣೆ ಒಂದೊಂದು ರೀತಿ ನಡೆಯುತ್ತೆ. ಲೋಕಸಭೆ ಚುನಾವಣೆ ಒಂದು ರೀತಿ ತಯಾರಿ ಇರುತ್ತೆ, ವಿಧಾನಸಭೆಗೆ ಒಂದು ರೀತಿ ಇರುತ್ತೆ, ಹಾಗೆ ಲೋಕಲ್ ಬಾಡಿ ಚುನಾವಣೆಗಳು ಒಂದು ರೀತಿ ತಯಾರಿಗಳು ನಡೆಯುತ್ತೆ. ಹಾಗೆ ಈಗ ನೈಋತ್ಯ ಶಿಕ್ಷಕರ ಏನು ಕ್ಷೇತ್ರದಿಂದ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ, ಈ ಒಂದು ಚುನಾವಣೆಗೆ ನೀವು ಯಾವ ರೀತಿಯಾದ ತಯಾರಿಯನ್ನು ಮಾಡ್ತಾ ಇದ್ದೀರಾ?
ತಯಾರಿ ಅನ್ನುವಂಥದ್ದು ಏನಿಲ್ಲ, ನಾವು ಶಿಕ್ಷಕರನ್ನು ತಲುಪಬೇಕು, ಒಂದು ಪ್ರೆಸೆನ್ಸಲ್ಲಿ ನಾವು ಅವರನ್ನು ರೀಚ್ ಆಗಬೇಕು. ಮತ್ತೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ದೂರವಾಣಿ ಕರೆಗಳಲ್ಲಿ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾದ ಮೆಥಡ್ಗಳಿದೆಯಲ್ಲ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಮತ್ತು ಪತ್ರಿಕಾ ಮಾಧ್ಯಮಗಳಿದೆ, ಪ್ರಿಂಟ್ ಮೀಡಿಯಾ ಇದೆ, ಟಿ ವಿ ಮೀಡಿಯಾ ಇದೆ, ಹಾಗೆಯೇ ವ್ಯಾಟ್ಸಪ್ ಇದೆ, ಬಲ್ಕ್ ಎಸ್ ಎಮ್ ಎಸ್ ಇದೆ, ಬಲ್ಕ್ ವಾಯ್ಸ್ ಕಾಲ್ ಇದೆ. ಹೀಗೆ ಬೇಕಾದಷ್ಟು ಸೋಷಿಯಲ್ ಮೀಡಿಯಾದ ವಿವಿಧ ಒಂದು ಡಿವೈಸ್ಗಳಿರೋದ್ರಿಂದ, ವಿವಿಧ ಮೆಥಡ್ಗಳಿರೋದ್ರಿಂದ ಅದ್ರ ಮೂಲಕ ನಮ್ಮ ಒಂದು ವಿಚಾರವನ್ನು ಮತ್ತು ನಮ್ಮ ಮ್ಯಾನಿಫೆಸ್ಟೋವನ್ನು ಮತ್ತು ಶಿಕ್ಷಕರ ಸಮಸ್ಯೆಗಳನ್ನು ಮತ್ತು ಪರಿಹಾರಗಳನ್ನು ಅವರಿಗೆ ಮನದಟ್ಟು ಮಾಡುವಂಥ ಕೆಲಸವನ್ನು ನಾವು ಈ ಎಲ್ಲ ಮಾಧ್ಯಮದ ಮಾಡ್ತೇವೆ. ಮತ್ತು ಪಕ್ಷದ ಲೀಡರ್ಸ್ ಇದ್ದಾರೆ, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಶಿಕ್ಷಣ ಸಚಿವರಿದ್ದಾರೆ, ಇದೇ ನಮ್ಮದೇ ಆದ ಕ್ಷೇತ್ರದವರು, ಶಿವಮೊಗ್ಗ ಜಿಲ್ಲೆಯವರು. ಸೊ ಇದೊಂದು ಪ್ರತಿಷ್ಠೆಯ ಚುನಾವಣೆಯಾಗಿದೆ ಈ ಬಾರಿ. ಹಾಗಾಗಿ ವಿಧಾನ ಪರಿಷತ್ನಲ್ಲೂ ಕೂಡ ನಾವು ಗೆಲ್ಲಬೇಕಂತ ಅನಿವಾರ್ಯತೆ ಬಹಳ ಇದೆ. ಮತ್ತು ಶಾಸಕರುಗಳಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರುಗಳಿದ್ದಾರೆ, ನಮ್ಮ ಪರಾಜಿತ ಎಮ್ ಎಲ್ ಎ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಮತ್ತು ಭಾಳಷ್ಟು ಹಿರಿಯ ನಾಯಕರುಗಳು, ಕಾರ್ಯಕರ್ತರುಗಳು, ಜಿಲ್ಲಾ ಕಾಂಗ್ರೆಸ್ಸು, ಬ್ಲಾಕ್ ಕಾಂಗ್ರೆಸ್ಸು, ಬೂತ್ವರೆಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಭಾಳ ಬಲಿಷ್ಠವಾಗಿರೋದ್ರಿಂದ ಇವೆಲ್ಲವನ್ನು ಬಳಸ್ಕೊಂಡು ಒಟ್ಟಾರೆಯಾಗಿ ಚುನಾವಣೆಯನ್ನು ನಾವು ಯಶಸ್ವಿಯಾಗುವ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೇವೆ.
ಸರ್, ಈಗ ಒಂದು ಚುನಾವಣೆ ಅಂತ ಬಂದಾಗ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀರಾ, ಕೆಲವೊಂದು ಆಶ್ವಾಸನೆಗಳನ್ನ ಕೊಡ್ತೀರಾ, ಭರವಸೆಗಳನ್ನ ಕೊಡ್ತೀರಾ. ಹಾಗೆ ಈ ಒಂದು ಚುನಾವಣೆಯನ್ನು ಪ್ರಮುಖ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ?
ನಾನು ಯಾವುದೇ ಭರವಸೆಗಳನ್ನು, ಆಶ್ವಾಸನೆಗಳನ್ನು ಕೊಡೋದಿಲ್ಲ. ಶಿಕ್ಷಕರ ಮತ್ತು ನೌಕರರ ನೈಜ ಸಮಸ್ಯೆಯನ್ನು ನಾನು ಆದ್ಯತೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ನಾನು ಆ ಸಮಸ್ಯೆಗಳನ್ನ ಬಗೆಹರಿಸುವ ಒಂದು ಸರ್ವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲಿಗೆ ನಾವು ಹಿಂದೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಅರವತ್ತು ವರ್ಷ ತುಂಬಿದ ನಂತರ ನಿವೃತ್ತಿ ಆದಮೇಲೆ ಅವ್ರಿಗೆ ಪೆನ್ಷನ್ ಕೊಡುವಂಥ ಮಾಸಿಕ ಪಿಂಚಣಿ ಯೋಜನೆ ಇತ್ತು. ಅದನ್ನ ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತ ಕರೀತಾರೆ ಈಗ. ಅದನ್ನು ಒಂದು ನಾಲ್ಕು ಎರಡು ಸಾವಿರದ ಆರರ ನಂತರ ಅಪಾಯಿಂಟ್ ಆದಂಥವ್ರಿಗೆ ನಾವು ಪೆನ್ಷನ್ ಕೊಡೋದಿಲ್ಲ ಅನ್ನುವಂಥ ಒಂದು ಮಾರಕವಾದಂಥ ಮತ್ತು ಅರವತ್ತು ವರ್ಷ ತುಂಬಿದ ನಂತರ ಜೀವನ ಮಾಡಲಿಕ್ಕೆ ಕಷ್ಟ ಅನ್ನುವಂಥ ಒಂದು ದುಸ್ತರವಾದಂಥ ಒಂದು ತೀರ್ಮಾನವನ್ನು ಮಾಡಲಾಯಿತು. ಹಳೆ ಪಿಂಚಣಿ ಯೋಜನೆಯನ್ನು ರದ್ದು ಮಾಡಿ ಹೊಸ ಪಿಂಚಣಿ ಯೋಜನೆ ಹೆಸರಿನಲ್ಲಿ ಬೇರೆ ಯಾವುದೋ ವಿಧಾನವನ್ನು ಮಾಡಿ ಆ ಹಣವನ್ನು ತೆಗೆದುಕೊಂಡೋಗಿ ನಾವು ಎಂಪ್ಲಾಯೀಸ್ಗಳಿಂದ ಹತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ನ ಕಟ್ ಮಾಡಿ ಒಂದು ವರ್ಷದಲ್ಲಿ ಒಂದು ತಿಂಗಳು, ಒಂದು ಕಾಲು ತಿಂಗಳು ಸಂಬಳನೇ ತಗೊಳ್ಳೋದಿಲ್ಲ. ಕೇವಲ ಹತ್ತುವರೆ ತಿಂಗಳು, ಹನ್ನೊಂದು ತಿಂಗಳು ಮಾತ್ರ ಸಂಬಳವನ್ನು ತಗೊಳ್ತಾರೆ. ಬಾಕಿಯನ್ನು ಸರ್ಕಾರಕ್ಕೆ ಮರುಪಾವತಿಯನ್ನು ಮಾಡಿದಂಗೆ ಆಗ್ತದೆ. ಆ ಹಣವನ್ನು ತೆಗೆದುಕೊಂಡೋಗಿ ಅವರು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಅಲ್ಲಿ ಎಸ್ ಬಿ ಐಗೆ ಸುಮಾರು ಮೂವತ್ತೊಂಬತ್ತು ಪರ್ಸೆಂಟ್ ಶೇರ್ ಮಾರುಕಟ್ಟೆಗೆ ಹಾಕಿ, ಯು ಟಿ ಐಗೆ ಹದಿನೇಳು ಪರ್ಸೆಂಟ್ ಹಾಕಿ ಮತ್ತು ಎಲ್ ಐ ಸಿಗೆ ನಲವತ್ತ್ನಾಲ್ಕು ಪರ್ಸೆಂಟ್ ಹಾಕಿ ಇಡೀ ನಮ್ಮ ನೌಕರರ ಹಣವನ್ನು ಬಳಸ್ಕೊಂಡು ಷೇರು ಮಾರುಕಟ್ಟೆಗೆ ಹಾಕಿ ಅಲ್ಲಿ ಜೂಜಾಡುವ ಒಂದು ಪ್ರಕ್ರಿಯೆಯನ್ನು ಮಾಡಿದ್ದಾರೆ. According to me, share trading is nothing but a gambling. ಅದು ಯಾಕ್ರಿ ಸ್ವಾಮಿ, ನಮ್ಮ ನೌಕರರ ಕಷ್ಟಪಟ್ಟು ದುಡ್ಡು ಹಣನ ಸಂಬಳದಲ್ಲಿ ಕಟ್ ಮಾಡ್ಕೊಬಿಟ್ಟು ನೀವು ಗ್ಯಾಮ್ಲಿಂಗ್ ಆಡ್ತಾಯಿದ್ದೀರಾ, ತಪ್ಪಲ್ವಾ? ಯಾರು ಇದಕ್ಕೆಲ್ಲ ಕಾರಣ? ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಅದೇನು ಅನುಷ್ಠಾನ ಆಯಿತು, ಅದು ಒಂದು ದಿವಸಕ್ಕೆ ಮುಂಚೆ ಮೂವತ್ತೊಂದು ಮೂರು ಎರಡು ಸಾವಿರದ ಆರಕ್ಕೆ ಆದೇಶ ಆಗ್ತದೆ.
ಫೆಬ್ರವರಿ ಮೂರು ಎರಡು ಸಾವಿರದ ಆರಕ್ಕೆ ಒಂದು ಹೊಸ ಸರ್ಕಾರ ಬರ್ತದೆ. ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗ್ತಾರೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆಗ್ತಾರೆ. ಹಾಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರಗಳು ಆಡಳಿತಕ್ಕೆ ಬಂದಂಥವುಗಳು ಓಲ್ಡ್ ಪೆನ್ಷನ್ ಸ್ಕೀಮನ್ನು ರದ್ದು ಮಾಡಿ ನ್ಯೂ ಪೆನ್ಷನ್ ಸ್ಕೀಮ್ ಅನ್ನುವಂಥ ಪದ್ಧತಿಯನ್ನು ತಂದು ಇಡೀ ರಿಟೈರ್ಡ್ ಲೈಫನ್ನು ತಾವು ಹಾಳು ಮಾಡಿರುವಂಥದ್ದು ಅವರು ಬಹಳ ಸಾಧನೆ.
ಎಸ್, ನೀವೀಗ ಹೇಳ್ತಾ ಇದ್ದೀರಾ ಈ ಪೆನ್ಷನ್ ಸ್ಕೀಮ್ ಬಗ್ಗೆ ಮಾತಾಡಿದ್ರೆ ಏನು ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಇದನ್ನೇ congress ಪಕ್ಷ ಒಂದು ಅಸ್ತ್ರವನ್ನಾಗಿ ಮಾಡ್ಕೊಂಡಿತ್ತು. ನೀವೇನು ಒ ಪಿ ಎಸ್ನ ನಾವು ಜಾರಿಗೆ ತರ್ತೀವಿ, ಎನ್ ಪಿ ಎಸ್ನ ಜಾರಿಗೆ ತರಕ್ಕೆ ಬಿಡಲ್ಲ ಅನ್ನೋ ಒಂದು ಮಾ ಆಶ್ವಾಸನೆಗಳು ನೀಡಿದ್ರು. ಆದರೆ ಸರ್ಕಾರ ಬಂದು ಒಂದು ವರ್ಷಗಳು ಕಳೆದಿದೆ, ಇದುವರೆಗೂ ಕೂಡ ಒ ಪಿ ಎಸ್ನ ಬಗ್ಗೆ ಎಲ್ಲೂ ಕೂಡ ಇದು ಮಾಡಿಲ್ಲ. ಎಲ್ಲೂ ಒಂದು ಕಡೆ ರಾಜ್ಯ ಸರ್ಕಾರ ಒ ಪಿ ಎಸ್ನ ಜಾರಿಗೆ ನಿಮ್ಮದೇ ರಾಜ್ಯ ಸರ್ಕಾರ ಇರುವಂಥದ್ದು, ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ನೋಡಿ, ಸರ್ಕಾರ ಒಂದು ವರ್ಷ ಅಲ್ಲ ಇರೋದು, ಈಗ ಒಂದೇ ವರ್ಷ ಇನ್ನೂ ಶಿಶು ಪರಿಸ್ಥಿತಿಯಲ್ಲಿದೆ, ಆರಂಭ ಆಗಿದೆ ಅಷ್ಟೇ. ಐದು ಗ್ಯಾರಂಟಿಗಳನ್ನು ಈ ರಾಜ್ಯದ ಕಡುಬಡವರಿಗೆ ಒಂದು ಸಹಾಯಾರ್ಥವಾಗಿ ಜಾರಿ ಮಾಡಿದೆ. ಐವತ್ತೇಳು ಸಾವಿರ ಕೋಟಿ ರೂಪಾಯಿಯನ್ನು ರಾಜ್ಯ ಸರ್ಕಾರ ಒಂದು ವರ್ಷಕ್ಕೆ ವ್ಯಯ ಮಾಡ್ತಾಯಿದೆ. ಹಸಿದವ್ರಿಗೆ ಅನ್ನ ಕೊಡ್ತಾಯಿದೆ, ಕತ್ತಲಲ್ಲಿರೋರಿಗೆ ಬೆಳಕು ಕೊಡ್ತಾಯಿದೆ. ಮತ್ತು ಯಾರು ವಿದ್ಯಾರ್ಥಿಗಳು ವ್ಯಾಸಂಗ ಮುಗಿದ ನಂತರ, ಡಿಗ್ರಿ ಮತ್ತು ಡಿಪ್ಲೊಮಾ ಆದ ನಂತರ, ಪಾಲಿಟೆಕ್ನಿಕ್ ಆದ ನಂತರ ಉದ್ಯೋಗ ಸಿಗೋದಿಲ್ವೋ ಅವರಿಗೆ ಒಂದು ವರ್ಷಗಳವರೆಗೂ ಕೂಡ ಅವರಿಗೆ ಭತ್ಯೆಯನ್ನು ಕೊಡುವಂಥ ಒಂದು ಯುವ ನಿಧಿಯನ್ನು ಜಾರಿ ತಂದಿದ್ದಾರೆ. ಮಹಿಳೆಯರು ಭಾಳ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಅವರು ಬಳಕೆಯಾಗಬೇಕು ಅಂತ ಹೇಳಿ ದುಡಿಯುವ ಮಹಿಳೆಯರಿಗೆ ಉಚಿತ ಬಸ್ಸನ್ನು ನೀಡಿದ್ದೇವೆ. ಹಾಗಾಗಿ ನಾವು ಏನು ಐದು ಗ್ಯಾರಂಟಿಗಳಿತ್ತು ಇಡೀ ದೇಶದಲ್ಲಿ.
ಅಂದ್ರೆ ಐದು ಗ್ಯಾರಂಟಿಗಳಿಂದ ಒ ಪಿ ಎಸ್ ಇನ್ನೂ ಜಾರಿಗೆ ಬಂದಿಲ್ಲ. ಹಾಗಾದರೆ
ನೋಡಿ, ಐದು ಗ್ಯಾರಂಟಿಗಳನ್ನು ಒಂದೇ ದಿವಸ ಜಾರಿ ಮಾಡಿದ್ವ ನಾವು? ಮೊದಲು ಐದು ಕೆ ಜಿ ಇದ್ದ ಅಕ್ಕಿಯನ್ನು ಹತ್ತು ಕೆ ಜಿ ಮಾಡಿದ್ವಿ, ಒಂದು ಗ್ಯಾರಂಟಿ ಆಯಿತು. ನೀವು ಹತ್ತು ತರಗತಿಗಳನ್ನು ಒಂದೇ ವರ್ಷ ಓದ್ಬಿಡ್ತೀರಾ? ಮೊದಲು ಒಂದನೇ ತರಗತಿ ಓದಬೇಕು, ಆಮೇಲೆ ಎರಡನೇ ತರಗತಿ ಓದಬೇಕು, ಹಂತಗಳಿರೋದಿಲ್ವಾ? ಮೊದಲ ಆದ್ಯತೆಯಾಗಿ ಹಸಿವಿನಿಂದ ಬಳಲ್ತಾ ಇರುವಂಥವರು ಬಡ ಜನಗಳಿಗೆ ಐದು ಕೆ ಜಿ ಇರುವಂಥದ್ದನ್ನ ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದೀವಿ. ನಂತರ ನಾವು ಮಹಿಳೆಯರು ಎಷ್ಟೋ ಕುಟುಂಬಗಳು ಇವತ್ತು ಕಷ್ಟದಲ್ಲಿ ಜೀವನ ಮಾಡ್ತಾ ಇರುವಂಥದ್ದು, ಮಹಿಳೆಯರಿಗೆ ಬೇಕಾದಂಥ ಸಣ್ಣ ಪುಟ್ಟ ಆಸೆಗಳನ್ನು, ವಸ್ತುಗಳನ್ನು ಪಡ್ಕೊಳ್ಳಲಿಕ್ಕೆ ಅಸಾಧ್ಯವಾಗಿರುವಂಥದ್ದು. ಎರಡು ಸಾವಿರ ರೂಪಾಯಿ.
ನೀವಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೀರ ಅಂತ ಹೇಳ್ತಾ ಇದ್ದೀರಾ. ಹತ್ತು ಕೆ ಜಿ ಅಕ್ಕಿ ಕೊಟ್ಟಿಲ್ಲ, ಐದು ಕೆ ಜಿ ಅಕ್ಕಿಯ ಹಣವನ್ನು ಕೊಟ್ಟಿರೋದು.
ನೋಡಿ, ಐದು ಕೆ ಜಿ ಅಕ್ಕಿ ಕೊಟ್ಟಿದ್ದೀವಿ. ಐದು ಕೆ ಜಿ ನಾನು ಇನ್ನೂ ವಿವರವಾಗಿ ಹೋಗೋದಿಲ್ಲ, ನಾನು ಅದು ಡೆಪ್ತಾಗಿ ಹೋಗೋದಿಲ್ಲ. ಇದು ನಮಗೆ ಇನ್ನೂ ಒಂದು ಗಂಟೆ ಎರಡು ಗಂಟೆ ಬೇಕಾಗ್ತದೆ. ಐದು ಕೆ ಜಿಯ ಅಕ್ಕಿಯ ಹಣ ಕೊಟ್ಟರೆ ಅಕ್ಕಿ ಸಿಗೋದಿಲ್ವಾ? ಅದೇ ದುಡ್ಡಿಗೆ ನನ್ನ ಸೇಮ್ ಅಕ್ಕಿ ಬದಲು ಹಣ ಕೊಟ್ಟರೇನು, ಹಣದ ಬದಲು ಅಕ್ಕಿ ಕೊಟ್ಟರೇನು, ಎಲ್ಲ ಒಂದೇ. ಹಾಗಾಗಿ ಅದನ್ನು ಇಲ್ಲಿ ತಾರ್ಕಿಕವಾಗಿ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಮತ್ತು ನಾವು ಗೃಹ ಜ್ಯೋತಿಯನ್ನು, ಗೃಹಭಾಗ್ಯವನ್ನು ಹಂತ ಹಂತವಾಗಿ ತಂದಿದ್ದೀವಿ. ಆಮೇಲೆ ನಾಲ್ಕನೇ ಗ್ಯಾರಂಟಿ ಉಚಿತ ಬಸ್ಸನ್ನು ನಾವು ಜಾರಿಗೊಳಿಸಿದ್ದೀವಿ. ಆಮೇಲೆ ಐದನೇ ಗ್ಯಾರಂಟಿ ಯುವ ನಿಧಿಯನ್ನು ಜಾನ್ವರಿ ಜಾರಿಗೆ ತಂದಿದ್ದೀವಿ. ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ಆರಂಭ ಆದಂಥದ್ದು. ನಾವು ಎರಡು ತಿಂಗಳು ಒಂದು ಗ್ಯಾರಂಟಿ, ಎರಡು ತಿಂಗಳು ಒಂದು ಗ್ಯಾರಂಟಿ, ಹಾಗೆ ನಾವು ಜಾನ್ವರಿಗೆ ಯುವ ನಿಧಿಯನ್ನು ಐದನೇ ಗ್ಯಾರಂಟಿಯನ್ನು ಜಾರಿಗೆ ತಂದಿದ್ದೀವಿ. ಸೊ ಒ ಪಿ ಎಸ್ಸನ್ನು ಮರುಜಾರಿ ಮಾಡಲಿಕ್ಕೆ ಕೆಲವು ವಿಧಾನಗಳಿರ್ತವೆ. ನೀವು ಒಟ್ಟಿಗೆ ಹೊಟ್ಟೆ ನೋವು, ಹೊಟ್ಟೆಲಿ ಹುಣ್ಣಿದ್ರೆ ನೀವು ಒಂದೇ ಸರಿ ಐದೇ ನಿಮಿಷದಲ್ಲಿ ತೆಗೆದು ಬಿಡೋಕ್ಕಾಗ್ತದ? It have its own process. ಇವತ್ತು ನಾವು ಕಾಂಟ್ರಿಬ್ಯೂಷನ್ ಹಣವನ್ನು ನೀವು ವಾಪಸ್ ಕೊಡಿ ಅಂತ ಹೇಳಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಬರೆದಿದೆ. ಸರ್ಕಾರದ ಫೋರ್ಟೀನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ನು ಮತ್ತು ಎಂಪ್ಲಾಯೀಸ್ದು ಟೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಹಣವನ್ನು, ಆ ಕಾಂಟ್ರಿಬ್ಯೂಷನ್ ಹಣ ನಮ್ಮ ಹಣ ಅದು. ಒ ಪಿ ಎಸ್ ಜಾರಿಯಾದ ಕೂಡಲೇ ನಾಳೆ ರಿಟೈರ್ಡ್ ಆದರೆ ನಾಳೆಯಿಂದಲೇ ಅವರಿಗೆ ಪೆನ್ಷನ್ ಬೆನಿಫಿಟ್ ಕೊಡಬೇಕಾಗ್ತದೆ. ಅಲ್ಲೂ ಹಣವನ್ನು ವ್ಯಯ ಮಾಡಿ ಇಲ್ಲೂ ಕೂಡ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಬಗ್ಗೆ ಆಲೋಚನೆಯನ್ನು ವಾಸ್ತವವಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟು, ಲೀಗಲ್ ಡಿಪಾರ್ಟ್ಮೆಂಟು ಅವೆಲ್ಲವನ್ನು ಕೂಡ ಯೋಚನೆ ಮಾಡ್ತದೆ. We are waiting for the refund of our contribution money from the central government. ಒಂದು. ಎರಡನೇದು, ಹಿಂದಿನ ಸರ್ಕಾರವೇ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಆ ಸಮಿತಿ ಇನ್ನೂ ವರದಿಯನ್ನು ಕೊಡಲಿಲ್ಲ. ಆ ಸಮಿತಿ ಏನು ವರದಿ ಕೊಡ್ತದೆ ಅಂತ ಪರಾಮರ್ಶಿಸಲಿಕ್ಕೆ ನಮ್ಮ ಸರ್ಕಾರ ಕನ್ಸ್ಟ್ರಕ್ಟಿವ್ ಆಗಿದೆ, ಎನ್ ಪಿ ಎಸ್ ರದ್ದತಿಯ ಪರವಾಗಿದೆ. ಹಾಗಾಗಿ ನಾವು ಈ ಒಂದು ರಿಪೋರ್ಟ್ ಬಂದ ಕೂಡಲೇ, ಅವರಿಂದ ಉತ್ತರ ಅಥವಾ ಹಣ ಬಂದ ಕೂಡಲೇ ಎನ್ ಪಿ ಎಸ್ಸನ್ನು ರದ್ದು ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ, ಅದು ಮಾಡೇ ತೀರ್ತೀವಿ. ಅದು ನಮಗೆ ಶಕ್ತಿ ಕೊಟ್ಟರೆ ಎನ್ ಪಿ ಎಸ್ ಎಂಪ್ಲಾಯೀಸ್ಗಳು ಮತ್ತು ನೌಕರರು, ಒ ಪಿ ಎಸ್ ಅವರೇನು ಭಾಳ ಖುಷಿ ಪಡೋದು ಬೇಡ, ಅವ್ರ ಮಕ್ಕಳು ಗೌರ್ಮೆಂಟ್ ಜಾಬ್ ಹೋಗೋದಿಲ್ವಾ? ನಾನು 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 ಸ್ವಯಂ ನಿವೃತ್ತಿ ಪಡೆದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಪೆನ್ಷನ್ ತಗೊಳ್ತಾ ಇದ್ದೀನಿ. ನನ್ನ ಮಕ್ಕಳ ಕಾಲಕ್ಕೆ ಆ ಭದ್ರತೆ, ಆ ರಕ್ಷಣೆ, ವೃದ್ಧಾಪ್ಯ ಜೀವನದ, ನಿವೃತ್ತಿ ಜೀವನದ ಒಂದು ಅಭಯ ಬೇಡವಾ? ಹಾಗಾಗಿ ಎಲ್ರಿಗೂ ಇದು ಒ ಪಿ ಎಸ್ ಮರುಜಾರಿ ಅಗತ್ಯ ಇದೆ, ನಾವು ಮಾಡೇ ಮಾಡ್ತೀವಿ. ಈಗ I hope this will become the sixth guarantee.
Sir, ಈಗ ಪ್ರಮುಖವಾಗಿ ಏನೀಗ ನೀವು ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಏನು congress ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರ, ಒಂದು ವೇಳೆ ನಿಮಗೆ ಈ ಬಾರಿ ವಿಧಾನ ಪರಿಷತ್ಗೆ ಹೋಗುವ ಅವಕಾಶವನ್ನ ಮತದಾರರು ಕೊಟ್ಟರೆ ಏನ್ ನಿರೀಕ್ಷೆ ಮಾಡಬಹುದು? ಶಿಕ್ಷಕರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು?
ಮೊದಲಿಗೆ ಎನ್ ಪಿ ಎಸ್ ರದ್ದತಿ, ಇದು ನನ್ನ ಧ್ಯೇಯ.
ಜೊತೆಗೆ ಏಡೆಡ್ ಸಂಸ್ಥೆಯಲ್ಲಿ ನಿವೃತ್ತಿಯಾದಂಥ ಎಂಪ್ಲಾಯೀಸ್ಗಳಿಗೆ ಮೂವತ್ತೊಂದು ಮೂರು ಎರಡು ಸಾವಿರದ ಆರಕ್ಕಿಂತ ಮುಂಚೆ ಜಾಬ್ಗೆ ಸೇರಿದವರಿಗೆ ಸರ್ಕಾರಿ ನೌಕರ ರೀತಿಯಲ್ಲೇ ಪೆನ್ಷನನ್ನು ಕೊಡ್ತಾ ಇದ್ದಾರೆ. ತದನಂತರ ಅಪಾಯಿಂಟ್ ಆದಂಥವ್ರಿಗೆ ನೋ ನೋ ಪೆನ್ಷನ್ ಸ್ಕೀಮ್ ಆಗಿದೆ. ಓಲ್ಡ್ ಪೆನ್ಷನು ಇಲ್ಲ, ನ್ಯೂ ಪೆನ್ಷನು ಇಲ್ಲ. ಈ ದುರಂತವನ್ನು ತಪ್ಪಿಸಬೇಕಾಗಿದೆ. ಇವತ್ತು ಏಡೆಡ್ ಸಂಸ್ಥೆಗಳಲ್ಲಿ, ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಪ್ರಾಂಶುಪಾಲರಾಗಿದ್ದವರು, ಮುಖ್ಯೋಪಾಧ್ಯಾಯರಾಗಿದ್ದವರು, ಪ್ರೊಫೆಸರ್ಸ್ ಆಗಿದ್ದವರು, ಪ್ರೌಢಶಾಲಾ ಶಿಕ್ಷಕರಾಗಿದ್ದವರು ಇವತ್ತು ಬೀದಿ ಪಾಲಾಗ್ತಾಯಿದ್ದಾರೆ. ಮೂರು ನಾಲ್ಕು ಸಾವಿರ ರೂಪಾಯಿಗಳ ಸಂಬಳಕ್ಕೆ ಹನ್ನೆರಡು ಸಂಸ್ಥೆಗಳಲ್ಲಿ ಮತ್ತು ಖಾಸಗಿ ಕೆಲಸಗಳಲ್ಲಿ ಕೆಲಸ ಮಾಡಬೇಕಾದಂಥ, ಕೂಲಿ ಮಾಡಬೇಕಾದಂಥ, ಹಣಕ್ಕೆ ಅಂಗಲಾಚಬೇಕಾದಂಥ ಪರಿಸ್ಥಿತಿಯನ್ನು ತಂದಿದ್ದಾರೆ. ಇದನ್ನು ಮೊದಲು ಸರಿ ಮಾಡೋದು ನನ್ನ ಆದ್ಯತೆ. ಎರಡನೇದು, ನಮ್ಮ ಪ್ರೌಢಶಾಲಾ ಶಿಕ್ಷಕರು ಉಪನ್ಯಾಸಕರಾಗಿ ಬಡ್ತಿ ಹೊಂದಿ ಹೋದರೆ, ಪ್ರಾಥಮಿಕ ಶಿಕ್ಷಕರು ಪ್ರೌಢಶಾಲೆಗೆ ಬಡ್ತಿ ಹೊಂದಿ ಹೋದರೆ, ಬಡ್ತಿ ಹೊಂದಿದಂಥ ಶಿಕ್ಷಕರಿಗೆ, ನೌಕರರಿಗೆ ಸಂಬಳ ಜಾಸ್ತಿ ಕೊಡಬೇಕಾ, ಕಡಿಮೆ ಕೊಡಬೇಕಾ? ತಮ್ಮೇ ನಿರೀಕ್ಷೆ ಮಾಡ್ಬೋದಾ? ಪ್ರಮೋಷನ್ ಆದಂಥ ಎಂಪ್ಲಾಯೀಸ್ಗಳಿಗೆ ಸಂಬಳ ಜಾಸ್ತಿ ಕೊಡ್ಬೇಕು ತಾನೆ, ಇನ್ಕ್ರಿಮೆಂಟ್ ಕೊಡ್ಬೇಕು ತಾನೆ.
ಹೌದು. ಹ್ಮ್ ಹೌದು. ಹೌದು.
ಸೊ ಅವರು ಉನ್ನತವಾದಂಥ ಶ್ರೇಣಿಯ ವೇತನ ನೀಡಬೇಕು ತಾನೆ.
ಹ್ಮ್ ಹ್ಮ್.
ಪ್ರಮೋಷನ್ ಆದವರಿಗೆ ಎಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ಕಡಿಮೆ ಕೊಡ್ತಾರೆ ಅಂತ ಹೇಳಿದ್ರೆ, ಇಂಥ ಅವೈಜ್ಞಾನಿಕವಾದಂಥ ಒಂದು ಆದೇಶವನ್ನು, ಪ್ರಮೋಷನ್ ಬಿಕೇಮ್ ಎ ಪನಿಷ್ಮೆಂಟ್. ಅವರು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ಕಡಿಮೆ ತಗೊಂಡು ಪ್ರಮೋಷನ್ ಹೊಂದವರು, ಹೈಯರ್ ಕ್ವಾಲಿಫಿಕೇಷನ್ ಹೊಂದಿ ಅವ್ರು ರಿಟೈರ್ಡ್ ಆದಮೇಲೂ ಕೂಡ it reflects on their pension and pension benefit. ಜೀವನ ಪೂರ್ತಿ ಆ ತಾರತಮ್ಯದಲ್ಲಿ ಅವರು ಕಡಿಮೆ ವೇತನ ಪಡಿಬೇಕಾಗ್ತದೆ. ಅದನ್ನು ಸರಿ ಮಾಡಿಸುವಂಥದ್ದು. ಮತ್ತು ಭಾಳಷ್ಟು ಅತಿಥಿ ಉಪನ್ಯಾಸಕರು, ಅರೆಕಾಲಿಕ ಶಿಕ್ಷಕರು ಮತ್ತು ಅನುದಾನ ರಹಿತ ಸಂಸ್ಥೆಯಲ್ಲಿ ಇವತ್ತು ಅವರು ಅಂದ್ಕೊಂಡಿದ್ದಾರೆ ಭಾಳಷ್ಟು ಜನ, ಸರ್ಕಾರಕ್ಕೂ ನಮಗೂ ಸಂಬಂಧವೇ ಇಲ್ಲ ಅಂಥೇಳಿ. ನಾನು ಅನುದಾನ ರಹಿತ ಸಂಸ್ಥೆಯ ನೌಕರರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಅವರ ಪರವಾಗಿ ಸರ್ಕಾರಕ್ಕೆ ಮಾತಾಡಲಿಕ್ಕೆ ಬಯಸ್ತೀನಿ. ಅವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯ ವಿಮೆಯನ್ನು ಉಚಿತವಾಗಿ ಸರ್ಕಾರ ಕೊಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ. ಅವರು ಮನುಷ್ಯರೇ, ಅವರ ಆರೋಗ್ಯ ಚೆನ್ನಾಗಿರಬಾರ್ದಾ? ಸರ್ಕಾರಿ ನೌಕರಿಗೆ ಏನು ಮೆಡಿಕಲ್ ಫೆಸಿಲಿಟಿಯನ್ನು ಅವ್ರಿಗೆ ಮತ್ತು ಕುಟುಂಬದವ್ರಿಗೆ ಕೊಡ್ತೀರಾ, ಅದೇ ರೀತಿಯಲ್ಲಿ ನೀವು ನಮ್ಮ ಅನುದಾನ ರಹಿತ ಸಂಸ್ಥೆಯವ್ರಿಗೂ ಕೂಡ ನೀವು ಮೆಡಿಕಲ್ ಫೆಸಿಲಿಟಿಯನ್ನು ಕೊಡಬೇಕು ಅನ್ನುವಂಥದ್ದು ಎರಡನೇ ಒತ್ತಾಯ ಇದೆ.
ಎಷ್ಟೋ ಏಡೆಡ್ ಸಂಸ್ಥೆ, ಅನ್ಏಡೆಡ್ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಕಷ್ಟದಲ್ಲಿದ್ದಾವೆ. ಆ ಮಾಲೀಕರು ಯಾವುದೋ ಕಮ್ಯುನಿಟಿಯವರು ಯಾವುದೇ ಹೆಸರಿನಲ್ಲಿ ಅದು ಆರಂಭವನ್ನು ಮಾಡಿ ಸೇವಾ ದೃಷ್ಟಿಯಿಂದ ಸಂಸ್ಥೆ ಉಳಿಸ್ಕೊಳ್ಳಿಕ್ಕೆ ಕಷ್ಟ ಅನ್ನುವಂಥ ಪರಿಸ್ಥಿತಿಯಲ್ಲಿದೆ. ಹಾಗಿರುವಾಗ ಅದು ಸ್ಟ್ರೆಂತ್ದು ಲ್ಯಾಕ್ ಆಫ್ ಸ್ಟ್ರೆಂತ್ ಇರ್ಬೋದು, ಮತ್ತು ಕನ್ನಡ ಮೀಡಿಯಮ್ ಶಾಲೆಗಳ ಮತ್ತು ಇಂಗ್ಲೀಷ್ ಮೀಡಿಯಮ್ ಶಾಲೆಗಳ ಏರಿಳಿತಗಳಿರ್ಬೋದು, ಏನೇ ಆಗಲಿ ಆ ಒಂದು ಅದಕ್ಕೆ ಅನ್ಏಡೆಡ್ ಟೀಚರ್ಸ್ಗಳಿಗೆ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಕನ್ಸಾಲ್ಟೇಷನ್ ಪೇಯನ್ನು ಕೊಡಬೇಕು in addition to the management salary ಅನ್ನುವಂಥದ್ದು ಕೂಡ ನಮ್ಮದು ಮೂರನೇ ಒತ್ತಾಯ ಇದೆ. ಇನ್ನೂ ಮುಂದುವರೆದು ಗ್ರಾಂಟಿನೇಡ್ ಸಾವಿರದ ಒಂಬೈನೂರ ತೊಂಬತ್ತೈದಕ್ಕೆ ನಂತರ ಆರಂಭ ಆದಂಥ ಶಾಲಾ ಕಾಲೇಜುಗಳು ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಾಗಿದೆ ಆರಂಭ ಆಗಿ. ಅವ್ರಿಗೆ ಗ್ರಾಂಟಿನೇಡ್ ಕೊಡಬೇಕು ಅನ್ನುವಂಥದ್ದು ಅವರ ಡಿಮ್ಯಾಂಡ್ ಇದೆ. ಪಾಪ ಅವರ ಜೀವನವನ್ನು ಬರೀ ಪುಕ್ಸಟ್ಟೆಯಾಗಿ ಸಂಬಳ ಇಲ್ಲದೆ ಕೆಲಸ ಮಾಡಿದಂಥವ್ರು ಭಾಳ ಜನ ಇದ್ದಾರೆ. ಯಾವತ್ತು ಅಪ್ರೂವಲ್ ಆಗ್ತದೆ, ಯಾವತ್ತು ಪರ್ಮನೆಂಟ್ ಆಗ್ತದೆ ಅಂತೇಳಿ ಅವ್ರಿಗೆಲ್ಲ ಒಂದು ಕಾಯಕಲ್ಪ ಕೊಡುವಂಥ, ಅವರಿಗೆ ಗ್ರಾಂಟಿನೇಡ್ಗೆ ಒಳಪಡಿಸುವಂಥ ಕೆಲಸವನ್ನು ಮತ್ತು ಅತಿಥಿ ಉಪನ್ಯಾಸಕರು ಇವರಿಗೆ ಸರಿಯಾದಂಥ ತಕ್ಕುದಾದ ವೇತನವನ್ನು ನಿಗದಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ದುಪ್ಪಟ್ಟು ಹೆಚ್ಚಳವನ್ನು ಮಾಡಿದೆ. ಎಂಟು ಸಾವಿರ ರೂಪಾಯಿ ಇದ್ದವ್ರಿಗೆಲ್ಲ ಇವತ್ತು ಹದಿನೇಳು ಸಾವಿರ ಮಾಡಿದೆ, ಇಪ್ಪತ್ತು ಸಾವಿರ ಇದ್ದಂಥವ್ರಿಗೆ ನಲ್ವತ್ತು ಸಾವಿರ ಮಾಡಿದೆ ಡಿಗ್ರಿ ಉಪನ್ಯಾಸಕರಿಗೆ. ಮತ್ತಷ್ಟು ಸರಿ ಆಗಬೇಕಾಗಿದೆ, ಅವ್ರ ಸೇವಾ ಭದ್ರತೆಯನ್ನು ಕೊಡಬೇಕಾಗಿದೆ. ಇವತ್ತು ವರ್ಷಕ್ಕೊಮ್ಮೆ ಇಂಟರ್ವ್ಯೂಗೆ ಹೋಗಬೇಕು ಅತಿಥಿ ಉಪನ್ಯಾಸಕರು. ಈ ಕಾ ಈ ಕಾಲಘಟ್ಟದಲ್ಲಿ ಏನಾಗ್ತದೆ, ಸುಮಾರು ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿದಂಥ ಉಪನ್ಯಾಸಕರು ಪ್ರತಿ ವರ್ಷ ಇಂಟರ್ವ್ಯೂಗೆ ಹೋಗಬೇಕು. ಆ ಇಂಟರ್ವ್ಯೂನಲ್ಲಿ ಅವರೇ ಪಾಠ ಮಾಡಿದಂಥ ವಿದ್ಯಾರ್ಥಿಗಳು ಇಂಟರ್ವ್ಯೂಗೆ ಬಂದಿರ್ತಾರೆ. ಅವರ ವಿದ್ಯಾರ್ಥಿಗಳು ಇಂಟರ್ವ್ಯೂನಲ್ಲಿ ಆಯ್ಕೆ ಆಗ್ತಾರೆ. ಅವರ ಗುರುಗಳು ಅಷ್ಟು ವರ್ಷ ಸೇವೆ ಮಾಡಿದರೂ ಕೂಡ ಅವ್ರ ತಿರಸ್ಕಾರ ಹೊಂದಿ ಮನೆಗೆ ಹೋಗ್ತಾರೆ. ಇದಕ್ಕಿಂತ ಅವಮಾನ ಬೇರೊಂದು ಉಂಟಾ? ಗುರು ಯಾವತ್ತು ಗುರುವಾಗಿ ಇರಬೇಕು ಅನ್ನುವಂಥದ್ದನ್ನ ಯಾವುದೇ ಸರ್ಕಾರ ಆಗಲಿ, ಯಾವುದೇ ಆಡಳಿತ ಆಗಲಿ ತಿಳ್ಕೊಳ್ಬೇಕು. ಇಂಥ ಭಾಳಷ್ಟು ವಿಚಾರಗಳು, ಸಮಸ್ಯೆಗಳು ಇದೆ. ಇದು ಕೆಲವೊಂದು ಆರ್ಥಿಕ ಹೊರೆ ಇಲ್ಲದೆಯೇ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ. ಕೆಲವೊಂದು ಸಣ್ಣ ಪುಟ್ಟ ಆರ್ಥಿಕ ಹೊರೆಯಲ್ಲಿ ಬಗೆಹರಿಸಲಿಕ್ಕೆ ಇವೆಲ್ಲ ಆದ್ಯತೆಗಳನ್ನು, ಸಾಧ್ಯತೆಗಳನ್ನು ನಾನು ಮನಗಾಣ್ತೇನೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಒಂದು ಚುನಾವಣೆ ಅಂತ ಬಂದಾಗ ಪಕ್ಷದಲ್ಲಿ ಕೆಲವೊಂದು ಆಂತರಿಕ ಕಲಹಗಳಿರುತ್ತೆ, ಬಂಡಾಯ ಇರುತ್ತೆ, ಎಲ್ಲ ಇರುತ್ತೆ. ಅದೇ ರೀತಿ ಈಗ ಮಂಜುನಾಥ್ ಕುಮಾರ್ ಅವ್ರಿಗೂ ಕೂಡ ಒಂದು ರೀತಿ ಬಂಡಾಯ ಕಾಣ್ತಾ ಇದೆಯಾ ಅಂತ ನಿಮ್ಮ ಪಕ್ಷದಲ್ಲಿ? ಏನು ನಿಮ್ಮ ಪಕ್ಷದಲ್ಲೇ ಇದ್ದಂಥ ನಂಜೇಶ್ ಅವರು ಏನು ಟಿಕೆಟ್ ಆಕಾಂಕ್ಷೆ ಆಗಿದ್ರು, ಟಿಕೆಟ್ ಕೈ ತಪ್ಪಿದ ತಕ್ಷಣ ಅವ್ರೀಗ ಏನು ಪಕ್ಷೇತರ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದಾರೆ, congress ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿರುವಂಥದ್ದು. ಇದು ಎಲ್ಲೋ ಒಂದು ಕಡೆ ಮಂಜುನಾಥ್ ಕುಮಾರ್ ಅವ್ರಿಗೆ ಹಿನ್ನಡೆ ಆಗಲ್ವಾ?
ನೋಡಿ, ಡೆಮೋಕ್ರಸಿನಲ್ಲಿ ಹತ್ತಾರು ಜನ ಆಕಾಂಕ್ಷಿಗಳು ಇದ್ದೇ ಇರ್ತಾರೆ, ಗ್ರಾಮ ಪಂಚಾಯತಿನ, ಎಂ ಪಿನ, ಎಮ್ ಎಲ್ ಸಿನ, ಎಮ್ ಎಲ್ ಎನೋ. ಆದರೆ ಒಬ್ಬರಿಗೆ ಒಂದೇ ಬಿ ಫಾರ್ಮ್ ಕೊಡೋದು, ಒಬ್ರಿಗೆ ಮಾತ್ರ ಟಿಕೆಟ್ ಕೊಡೋದು, ಎರಡೆರಡು ಜನಕ್ಕೆ ಅರ್ಧ ಅರ್ಧ ಕೊಡೋಕ್ಕಾಗ್ತದ? ಸಿ, ಅದು ಒಂದು ಕನ್ಸ್ಟ್ರಕ್ಟಿವ್ ಸ್ವಭಾವ ಇರುವಂಥವರು, ರಾಜಕೀಯ ಭವಿಷ್ಯನ ಕಂಡುಕೊಳ್ಬೇಕಾದಂಥವ್ರು, ಅವರವರ ಇತಿಮಿತಿಗಳನ್ನು ಕಂಡುಕೊಂಡ್ರೆ ಮಾತ್ರ ಅವರು ಗುರಿ ಮುಟ್ಟಲಿಕ್ಕೆ, ರಾಜಕೀಯದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಇನ್ನೂ ಯುವಕರಿದ್ದರು, ಇನ್ನೂ ಸಣ್ಣ ವಯಸ್ಸಿನವರಿದ್ದರು. ಹಾಗಾಗಿ ಅವರು ಎಷ್ಟು ಏನು ಪಕ್ಷಕ್ಕೆ ಅವ್ರ ದುಡಿಮೆ ಏನು ಅನ್ನುವಂಥದ್ದು, ಎಷ್ಟು ವರ್ಷ ಅವ್ರ ದುಡಿಮೆ ಅನ್ನುವಂಥದ್ದು. ನಾನೊಬ್ಬ ಜ ಕೊಡಗು ಜಿಲ್ಲೆಯ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷನಾಗಿ ಪಕ್ಷ ಸಂಘಟನೆ ಮಾಡಿ ಎರಡು ಶಾಸಕರು ಗೆಲ್ಲಲಿಕ್ಕೆ ಬುನಾದಿಯನ್ನು ಹಾಕಿಕೊಟ್ಟು, ನಾನು ಪಕ್ಷದಲ್ಲಿ ವಕ್ತಾರನಾಗಿ ಜಿಲ್ಲೆಯಲ್ಲಿ, ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಜಿಲ್ಲೆಯಲ್ಲಿ, ಕೆ ಪಿ ಸಿ ಸಿಯ ಸಂಯೋಜಕನಾಗಿ ಸತತವಾಗಿ ನಾನು ದುಡಿದಂಥವನು, ಎರಡು ಬಾರಿ ಚುನಾವಣೆಯನ್ನು ಮಾಡಿದಂಥವನು. ಪಕ್ಷ ಒಂದು ಸರಿ ಅವಕಾಶವನ್ನು ಕೊಟ್ಟಿತ್ತು, ಅದಕ್ಕೆ ಆಕಸ್ಮಿಕ ಕೈ ತಪ್ಪಿದ್ರಿಂದ ಎರಡನೇ ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಸೊ ಒಂದು ಸೀನಿಯಾರಿಟಿ ಅನ್ನುವಂಥದ್ದು ಇರ್ತದೆ. ನಾನು ಹೋಗ್ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಕ್ಲೈಮ್ ಮಾಡೋಕ್ಕಾಗ್ತದ? ನಾನು ಮುಖ್ಯಮಂತ್ರಿ ಆಗ್ತೀನಿ.
ಅಂದ್ರೆ ಈಗ ನಂಜೇಶ್ ಅವರು ನಿಂತಿರುವಂಥದ್ದು ಮಂಜುನಾಥ್ ಕುಮಾರ್ ಅವರಿಗೆ ಯಾವುದೇ ರೀತಿ ಹಿನ್ನಡೆ ಆಗಲ್ಲ ಹಾಗಾದ್ರೆ?
ನೂರಕ್ಕೆ ನೂರಷ್ಟು ಹಿನ್ನಡೆ ಇಲ್ಲವೇ ಇಲ್ಲ, ಮುನ್ನಡೆನೇ ಆಗ್ತದೆ.
ಮುನ್ನಡೆನೆ ಆಗುತ್ತೆ ಹಾಗಾದ್ರೆ.
ಖಂಡಿತವಾಗ್ಲೂ ಅವ್ರಿಗೆ ಅನುಕೂಲ ಆಗ್ತದೆ. ನಂಜೇಶ್ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರು ಇನ್ನೂ ಸ್ಪೀಡಾಗಿ ಕ್ಯಾನ್ವಾಸ್ ಮಾಡಲಿ, ವ್ಯವಸ್ಥಿತವಾಗಿ ನನ್ನ ಮೇಲೆ ಅಪಪ್ರಚಾರ ಮಾಡುವಂಥ ಆಲೋಚನೆಯನ್ನು ಮಾಡಿದ್ದಾರೆ. ಪಾಪ ಯಾರು ಏನೇ ಮಾತಾಡ್ಕೊಂಡ್ರು ಅವ್ರವ್ರ ವ್ಯಕ್ತಿತ್ವಗಳು ಅವ್ರಿಗಿದ್ದೇ ಇರ್ತದೆ. ನನ್ನನ್ನು ಶಿಕ್ಷಕರು ನೈನ್ಟೀನ್ ನೈಂಟಿ ಫೋರಿಂದ ನೋಡಿದ್ದಾರೆ, ಸುಮಾರು ಮೂವತ್ತು ವರ್ಷಗಳ ನನ್ನನ್ನು ನೋಡಿದ್ದಾರೆ. ಇಪ್ಪತ್ತ್ಮೂರು ವರ್ಷಕ್ಕೆ ಸೇವೆ ಸಲ್ಲಿಸಿದೆ, ನನಗೀಗ ಐವತ್ತ್ಮೂರು ವರ್ಷಗಳಾಗಿದೆ. ಹಾಗಾಗಿ ಯಾರೋ ಮಾತನಾಡುವಂಥ ವಿಚಾರಗಳಿಗೆ ನಾನು ತಲೆ ಕೆಡಿಸ್ಕೊಳ್ಳೋದು.
ಬಾರಿ ಹಿಂದಿನ ವಿಧಾನ ಪರಿಷತ್ತಿನ ನಿರ್ದೇಶಕರ ಕ್ಷೇತ್ರದಲ್ಲಿ ತ್ರಿವಳಿ ಅನ್ನೋ ಮೂರು ಜನರ ಫೈಟ್ ಇತ್ತು. B J P, Congress, J D S ಮೂರು ಪಕ್ಷಗಳು ಕೂಡ ಫೈಟ್ ಅನ್ನು ಮಾಡಿತ್ತು. ಆದರೆ ಈ ಬಾರಿ ಇಲ್ಲಿ ಏನು ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಏನು ಭೋಜೇಗೌಡರು ನಿಂತಿರುವಂಥದ್ದು, ಕಾಂಗ್ರೆಸ್ಸಿಂದ ನೀವು ನಿಂತಿದ್ದೀರಾ. ಇದು ಎಲ್ಲೂ ಒಂದ್ ಕಡೆ ಯಾವ ರೀತಿ ಈಗ ಈಗ ಮೂರು ಈಗ ಏನು ತ್ರಿಕೋನ ಸ್ಪರ್ಧೆ ಆದಾಗ ಬೇರೆ ರೀತಿ ಆಗುತ್ತೆ, ಈಗ ನೇರ ನೇರವಾಗಿ ಇಬ್ಬರೇ ಇರುವಂಥದ್ದು, ಯಾವ ರೀತಿಯಾಗಿ ಈ ಒಂದು ಚುನಾವಣೆಯನ್ನು ಎದುರಿಸ್ತೀರಾ?
ಅವರು ಮೈತ್ರಿ ಆಗಿದ್ದೇ ನಮ್ಗೆ ಹೆಚ್ಚು ಲಾಭ ಆಗಿರೋದು. ಕಳೆದ ಬಾರಿ ಭೋಜೇಗೌಡರು ಗೆದ್ದದ್ದು ಸಮ್ಮಿಶ್ರ ಸರ್ಕಾರ ಇದ್ದದಕ್ಕೆ ನಮ್ಮ ಕಾಂಗ್ರೆಸ್ ಮತಗಳನ್ನು, ನನ್ನ ಮತಗಳನ್ನು ಅವರು ಸೆಳೆದು ಪ್ರಭಾವ ಬೀರಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯವರ ಕಂಕ್ಳಲ್ಲೇ ಇರ್ತಿದ್ರು. ಕೈ ಸಂಧಿ ಕಾಲು ಸಂಧಿ ಕಾಣಿಸ್ಕೋತಾಯಿದ್ರು, ಟಿ ವಿಯಲ್ಲಿ ಎಲ್ಲ ಒಟ್ಟಿಗೆ ಮಲ್ಕೋತಾಯಿದ್ರು ಪುಣ್ಯಾತ್ಮರು. ಇದನ್ನ ನೋಡಿ ನಮ್ಮ ಶಿಕ್ಷಕರು ಭಾಳ ಇಷ್ಟಪಟ್ಟು ಆಸೆ ಇಟ್ಟು ಇವ್ರನ್ನ ಗೆಲ್ಲಿಸಿದ್ರೆ ನಮ್ಮ ಸಮಸ್ಯೆ ಬಗೆಹರಿತದೆ ಅಂತ ಹೇಳಿ ಆಸೆಯನ್ನು ಪಟ್ಟು ಒಂದು ತೀರ್ಮಾನಕ್ಕೆ ಬಂದರು. ಅವರು ಅಭ್ಯರ್ಥಿ ಆದಮೇಲೆ ಚುನಾವಣೆಗಿಂತ ಮುಂಚೆ ನಮ್ಮ ಶಿಕ್ಷಕ ಬಳಗವನ್ನು ಕುಮಾರಸ್ವಾಮಿಯವರ ಬೆಡ್ರೂಮಿಗೆ ಕರ್ಕೊಂಡು ಹೋಗಿದ್ದಾರೆ ಮಾತಾಡ್ಸೋಕ್ಕೆ. ಎಲ್ಲ ತೋರ್ಪಡಿಕೆಗಳು. ಇವ್ರಿಗೆ ಶಿಕ್ಷಕರಿಗೆ ದೊಡ್ಡ ಪ್ರಚಾರ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ. ಅಯ್ಯೋ, ಮುಖ್ಯಮಂತ್ರಿ ಹತ್ರ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾರಲ್ಲಪ್ಪ, ಈಗಲೇ ಗೆಲ್ಸ್ಬಿಟ್ರೆ ಇನ್ನೆಲ್ಲೋ ಕರ್ಕೊಂಡು ಹೋಗ್ತಾರೆ ಅಂಥೇಳಿ ಪಾಪ ಭಾಳ ಆಸೆಯನ್ನು ಪಟ್ಕೊಂಡು ಗೆದ್ದ ಮೇಲೆ ಆ ಮುಖ್ಯಮಂತ್ರಿ ಬೆಡ್ರೂಮಲ್ಲಿ ಮುಖ್ಯಮಂತ್ರಿ ಸಮೀಪನೇ ಕರ್ಕೊಂಡು ಹೋಗಲಿಲ್ಲ. ಇವರು ಇಲ್ಲದೇ ಸ ಹೋಗಿದ್ದಾರೆ ಮುಖ್ಯಮಂತ್ರಿ ಹತ್ರ ನಮ್ಮ ಶಿಕ್ಷಕರು, ಸಂಘಟನೆಯವರು. ಇವ್ರ ಮೂಲಕ ಒಂದೇ ಒಂದು ಇಂಟರ್ವ್ಯೂವನ್ನು, ಒಂದೇ ಒಂದು ಸಂಪರ್ಕವನ್ನು, ಒಂದೇ ಒಂದು ಬೇಡಿಕೆಯನ್ನು ಮಾತನಾಡಲಿಕ್ಕೆ ಮುಖ್ಯಮಂತ್ರಿ ಹತ್ರ ಅವಕಾಶ ಮಾಡಿಕೊಡಲಿಲ್ಲ. ಇವೆಲ್ಲ ನೋವಿದೆ. ಹಾಗಾಗಿ ಈ ಬಾರಿ ಖಂಡಿತವಾಗ್ಲೂ ಮಾನ್ಯ ಎಸ್ ಎಲ್ ಭೋಜೇಗೌಡರ ಸೋಲು ಖಚಿತ. ಮತ್ತು ಅವರು ಮೇಲ್ನೋಟಕ್ಕೆ ಅಂದ್ಕೊಂಡಿರ್ಬೋದು, ಅವರಿಗೆ
ಅಂದ್ರೆ ಮಂಜುನಾಥ್ ಕುಮಾರ್ ಅವರ ಗೆಲುವು ನಿಶ್ಚಿತ ಹಾಗಾದ್ರೆ?
ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಜೆ ಡಿ ಎಸ್ ಮತಗಳು ಇಲ್ಲ. ಎಲ್ಲಿದೆ ಜೆ ಡಿ ಎಸ್ ಪಕ್ಷ? ಪಾಪ ಕುಮಾರಸ್ವಾಮಿಯವರು, ಪಾಪ ಎಚ್ ಡಿ ದೇವೇಗೌಡರು, ಪಾಪ ಪ್ರಜ್ವಲ್ ರೇವಣ್ಣ ಅವರು, ಎಚ್ ಡಿ ರೇವಣ್ಣ ಅವರು, ಇವರೆಲ್ಲ ನಾಯಕರುಗಳು ಜಾತ್ಯತೀತ ಜನತಾದಳದಲ್ಲಿ. ಅವರನ್ನು ನೋಡಿ ಜನಗಳು ಮತವನ್ನು ಕೊಡಬೇಕು. ಎಷ್ಟು ಕೊಡ್ತಾರೆ ಅನ್ನುವಂಥದ್ದು ನಾನು ಬಹಿರಂಗವಾಗಿ ಹೇಳಬೇಕಾಗಿಲ್ಲ, ಎಲ್ಲರಿಗೂ ಅರ್ಥ ಆಗುವಂಥದ್ದು. ಎಲ್ಲಿದೆ ಜೆ ಡಿ ಎಸ್ ಮತಗಳು ಕ್ಷೇತ್ರದಲ್ಲಿ, ಎಷ್ಟು ಶಾಸಕರಿದ್ದಾರೆ? ಆಮೇಲೆ ಜೆ ಡಿ ಎಸ್ನವರು ಇಂಥವ್ರು ಇರಬಾರ್ದು ನಮ್ಮ ಪಕ್ಷದಲ್ಲಿ ಅಂತಲೇ ಮಾಧ್ಯಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅವ್ರು ಏನೆಲ್ಲ ಪಕ್ಷದೊಳಗಡೆ ದ್ರೋಹ ಮಾಡಿದ್ರು ಅನ್ನುವಂಥದ್ದನ್ನ ಅವ್ರು ಮಾತಾಡ್ಕೊಂಡಿದ್ದಾರೆ, ನನಗೆ ಸಂಬಂಧಪಟ್ಟಿದ್ದಲ್ಲ. ಮತ್ತು ಬಿ ಜೆ ಪಿಯವರು ಯಾರು ಬೇಕಿದ್ರೆ ರಾಜಕಾರಣ ಮಾಡಲಿ, ಇಂಥವ್ರು ಮಾತ್ರ ರಾಜಕಾರಣ ಮಾಡಬಾರ್ದು, ಒಂದು ಕ್ಷುಲ್ಲಕ ರಾಜಕಾರಣವನ್ನು, ಒಂದು ಹೀನ ರಾಜಕಾರಣವನ್ನು ಅನ್ನುವಂಥದ್ದನ್ನು ಎಲ್ಲರೂ ಅನುಭವಿಸಿದ್ದಾರೆ. ಅವ್ರಿಗೆ ಜೆ ಡಿ ಎಸ್ ಬೆಂಬಲವಿಲ್ಲ, ಅವ್ರಿಗೆ ಬಿ ಜೆ ಪಿ ಬೆಂಬಲವಿಲ್ಲ, ಕಾಂಗ್ರೆಸ್ದು ಒಂದು ಮತಗಳು ಬರೋದಿಲ್ಲ, ವೈಯಕ್ತಿಕ ಮತಗಳು ಇಲ್ಲ. ಅವ್ರು ಆಸೆ ಪಟ್ಟಿರೋದೇನೆಂದರೆ ಹಣ ಹಾಕ್ಬಿಟ್ಟು ಕವರ್ ಕೊಟ್ಬಿಡ್ತೀನಿ, ಕವರ್ಗೆ ಶಿಕ್ಷಕರು ಓಟ್ ಹಾಕ್ಬಿಡ್ತಾರೆ ಅಂತ ಏನಾದರೂ ತಿಳ್ಕೊಂಡಿದ್ರೆ ಮಾನ್ಯ ಭೋಜೇಗೌಡರು, ಮಾಜಿ ಎಮ್ ಎಲ್ ಸಿಗಳು, ಅದು ನಿಮ್ಮ ಪೆದ್ದುತನ ಅಂತ ಹೇಳಲಿಕ್ಕೆ ಹೇಳಬೇಕಾಗ್ತದೆ.
ಸರ್, ಕೊನೆಯದಾಗಿ ಏನು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಏನು ಅಭ್ಯರ್ಥಿಯಾಗಿ ನೀವೇನು ಕಣಕ್ಕಿಳಿತಾ ಇದ್ದೀರಾ, ಈ ಸಂದರ್ಭದಲ್ಲಿ ಶಿಕ್ಷಕರಿಗಾಗಿ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ಶಿಕ್ಷಕ ನನ್ನ ಸಹೋದ್ಯೋಗಿ ಬಂಧುಗಳೇ, ನಮಗೆ ಮಾತ್ರ ಸಂವಿಧಾನದಲ್ಲಿ ಶಿಕ್ಷಕರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಶಿಕ್ಷಕರ ಸಮಸ್ಯೆಗಳು, ಶಿಕ್ಷಣ ಇಲಾಖೆಯ ಸಮಸ್ಯೆಗಳು ಮತ್ತು ಶಿಕ್ಷಣ ಆಗಿಂದಾಗ್ಗೆ ವಿಕಸನ ಹೊಂದುವಂಥ ಒಂದು ಇಲಾಖೆ ಆಗಿರೋದ್ರಿಂದ ಕಾನೂನು ಕಟ್ಟಳೆ ಕಟ್ಟಡೆ ಕಾನೂನು ಕಟ್ಟಳೆಗಳನ್ನು ತಿದ್ದುಪಡಿ ಮಾಡಲಿಕ್ಕೆ, ಹೊಸ ನಿಯಮಗಳನ್ನು ರಚಿಸಲಿಕ್ಕೆ ವಿಧಾನ ಪರಿಷತ್ನಲ್ಲಿ ಶಿಕ್ಷಣ ಪದವಿಯನ್ನು ಪಡೆದಂಥವರು, ಶಿಕ್ಷಣದ ಜ್ಞಾನವನ್ನು ಅನುಭವ ಇರುವಂಥವರು ವಿಧಾನ ಪರಿಷತ್ಗೆ ಬಂದು ಚರ್ಚೆ ಮಾಡಿ ಒಂದು ಉತ್ತಮವಾದಂಥ ತೀರ್ಮಾನಕ್ಕೆ ಬರಲಿಕ್ಕೆ, ಶಿಕ್ಷಣ ವ್ಯವಸ್ಥೆಗೆ ಅದು ಭಾಳ ಮೃದುವಾಗಿ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಶಿಕ್ಷಕರಿಗೆ, ನೌಕರರಿಗೆ ಎಲ್ಲರಿಗೂ ಸ್ನೇಹಿಯಾದಂಥ ಒಂದು ವಾತಾವರಣವನ್ನು ತರುವಂಥ ಉದ್ದೇಶ. ಆದರೆ ಶಿಕ್ಷಕರ ಕ್ಷೇತ್ರದಲ್ಲಿ ನಾವು ಮೈಮರೆತು ಆ ಆ ಚುನಾವಣೆಯ ದಿವಸಗಳಲ್ಲಿ ಬಂಡವಾಳಶಾಹಿಗಳಿಗೆ ನಾವು ಅವಕಾಶವನ್ನು ಕೊಟ್ಟು, ಬಂಡವಾಳಶಾಹಿಗಳು ಬಂಡವಾಳ ಹಾಕ್ತಾರೆ, ಬಂಡವಾಳ ತೆಗಿತಾರೆ, ಶಿಕ್ಷಕರ ಸಮಸ್ಯೆಯಲ್ಲಿ ಅವ್ರು ಯೋಚನೆ ಮಾಡ್ತಾರೆ.
ಇಲ್ಲಿ ಬಂಡವಾಳಶಾಹಿಗಳು ಯಾರು ಅಂತ?
ಬಂಡವಾಳಶಾಹಿಗಳು ಯಾರು ಅಂತ ನಾನು ಹೇಳಬೇಕಾ ನಾನು?
ಅಲ್ಲ, ಈಗ ಹೇಳಿದ್ರಲ್ಲ ಬಂಡವಾಳಶಾಹಿಗಳು ಆ ಹಾಕಿ ಹಣವನ್ನು ತೆಗಿತಾರಂದ್ರಲ್ಲ, ಅದಕ್ಕೆ ಹೇಳಿದೆ ಯಾರು ಈ ಬಂಡವಾಳಶಾಹಿಗಳು ಅಂತ.
ಬಂಡವಾಳ ನೋಡಿ, ನಾನು ಆರೋಪವನ್ನು ನನ್ನ ಹೆಸರೇಳಿ ಮಾಡಲಿಕ್ಕೆ ಮಾಡೋ ಅಗತ್ಯ ಇಲ್ಲ. ಅದೇನು ಗುಟ್ಟಿನ ವಿಚಾರ ಅಲ್ಲ, ಏನು ಕುತೂಹಲ, ಆಸಕ್ತಿ, ಹೊಸ ವಿಚಾರ, ಫ್ಲ್ಯಾಶ್ ನ್ಯೂಸ್ ಏನಿಲ್ಲ. ಇದು ಜಗಜ್ಜಾಹೀರಾಗಿರುವಂಥ ವಿಚಾರ. ಅದು ಯಾರು ಭ್ರಷ್ಟಾಚಾರವನ್ನು ಮಾಡಿ, ಯಾರು ಹಣವನ್ನು ಕೊಟ್ಟು ಆಮಿಷ ಒಡ್ಡಿ ಮತ್ತೊಂದು ವಾಮ ಮಾರ್ಗವನ್ನು ಹುಡ್ಕೊಂಡು ಚುನಾವಣೆಯನ್ನು ಮಾಡ್ತಾರೆ ಅನ್ನುವಂಥದ್ದು ನಿಮಗೂ ಗೊತ್ತಿದೆ, ಕೇಳುಗರಿಗೆ, ನೋಡುಗರಿಗೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಾಗಾಗಿ ನಾನು ಒಳ್ಳೆಯವರ ಹೆಸರನ್ನು ನನ್ನ ಬಾಯಲ್ಲಿ ಹೇಳಲಿಕ್ಕೆ ಪದೇ ಪದೇ ಇಷ್ಟಪಡೋದಿಲ್ಲ. ಸೊ ನನ್ನ ಪ್ರತಿಸ್ಪರ್ಧಿನೂ ಬಂಡವಾಳಶಾಹಿ ನನ್ನ ಪ್ರತಿಸ್ಪರ್ಧಿಯಾಗಿದ್ದಾರೆ. ಅವ್ರದ್ದು ಇಲ್ಲಿಗೆ ಕೊನೆ ಆಗ್ತದೆ ಈ ಚುನಾವಣೆ ಅನ್ನುವಂಥದ್ದನ್ನ ನಾನು ಅಂದ್ಕೊಂಡಿದ್ದೀನಿ.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೈಋತ್ಯ ಶಿಕ್ಷಕರ ಕುರಿತು ನೀವು ಕಂಡಿರುವ ಕನಸುಗಳಾಗಿರ್ಬೋದು, ಹಾಗೆ ಶಿಕ್ಷಕರಿರುವ ಸಮಸ್ಯೆಗಳು, ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನೈಋತ್ಯ ಶಿಕ್ಷಕರ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಮಾಸ್ಟರ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.